ಗುರುರಾಜ್ ಗಂಟಿಹೊಳೆ.
ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಆಯುಷ್ಮಾನ್ ವಯೋವಂದನಾ ಸ್ಕೀಮ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಎಲ್ಲ ರಾಜ್ಯಗಳಲ್ಲಿ ಅದರ ಎಕ್ಸಿಕ್ಯೂಷನ್ ಆಗ್ತಾ ಇದೆ. ಆಯುಷ್ಮಾನ್ ಯೋಜನೆ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಿಗೆ ಕೊಡ್ತಾ ಇರುವಂತಹ ಒಂದು ಆರೋಗ್ಯ ಹಕ್ಕು. ಬಿಪಿಎಲ್ ಕಾರ್ಡ್ದಾರರಿಗೆ ಪೂರ್ತಿ ಉಚಿತವಾದಂತಹ ಆರೋಗ್ಯ ವ್ಯವಸ್ಥೆ ಆಯುಷ್ಮಾನ್ ಯೋಜನೆಯಲ್ಲಿ ಇದೆ. ಆದರೆ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಬಿಪಿಎಲ್ ಎಪಿಎಲ್ ನ ಪ್ರಶ್ನೆ ಇಲ್ಲ. ಎಲ್ರಿಗೂ ಆರೋಗ್ಯದ ವ್ಯವಸ್ಥೆ ಬೇಕು ಅನ್ನುವಂತ ಯೋಜನೆಯನ್ನ ಜಾರಿಗೆ ತಂದಿದೆ. ಬಟ್ ನಮ್ಮ ರಾಜ್ಯದಲ್ಲಿ ಮಾತ್ರ ಆಗಲಿಲ್ಲ. ಅದಕ್ಕೆ ಎಲ್ಲರೂ ಕಾರ್ಡ್ ಮಾಡಿಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದು, ಅಲ್ಲಿ ಇಲ್ಲ ಅಂತ ಹೇಳೋದು, ವಾಪಸ್ ಬರೋದು ಎಲ್ಲವೂ ಇದೆ. ಫೋರ್ಟಿ ಪರ್ಸೆಂಟ್ ಅದು ಸ್ಟೇಟ್ ಗೌರ್ಮೆಂಟ್ ಇದು. ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಯಾರು ಕೊಡ್ತಾರೆ ಗೊತ್ತಿಲ್ಲ, ಬಟ್ ನಿಮ್ ಗಮನಕ್ಕೆ ತಂದು ಬಿಡ್ತೇನೆ. ಆ ಸ್ಕೀಮ್ ಅಲ್ಲಿ ವಯಸ್ಸಾದವರು ವಯಸ್ಸಾದವರು ಅಂತೇಳಿ ಹೇಳಿದ್ರೆ ಜೀವ ಗಟ್ಟಿ ಇರುವಾಗ ದುಡ್ದಿರ್ತಾರೆ, ಸಾಕಿರ್ತಾರೆ, ಎಲ್ಲ ಮಾಡಿರ್ತಾರೆ. ಈಗ ಅವ್ರ ಗುಟ್ಟಲ್ಲಿ ಅವ್ರು ಗಟ್ಟಿ ಇರುವುದಿಲ್ಲ, ಅವ್ರ ಹತ್ರ ಆಗುದಿಲ್ಲ. ಆದ್ರೆ ಆಸ್ಪತ್ರೆಗೆ ಕೆಲವೊಮ್ಮೆ ವಾರಕ್ಕೊಮ್ಮೆ ಹೋಗೋರು, ತಿಂಗಳಿಗೊಮ್ಮೆ ಹೋಗುವವರು, ರೆಗ್ಯುಲರ್ ಹೋಗುವವರು, ಮಕ್ಕಳು ಇರುವವರು,
ನಾನು ಅಷ್ಟೇ, ನಿಮ್ಮ above seventy years A P L B P L ಅಂತ ಬೇಡ ಅಂತ ಎಲ್ಲರಿಗೂ ಕೊಡಿ ಅಂತ.
ಹೌದು ಅಧ್ಯಕ್ಷರ, ಮಕ್ಕಳು ಇದ್ದವರು, ಮಕ್ಕಳು ಇಲ್ದಿದ್ದವರು, ಮಕ್ಕಳನ್ನು ಕಳ್ಕೊಂಡವರು ಎಲ್ಲರೂ ಸಹಿತ ಫೋನ್ ಮಾಡ್ತಾರೆ.
ಯಾರು ಯಾರು ಸಚಿವರು?
ಇದೆಲ್ಲ ಎಂ ಎಲ್ ಎಗಳ ಗಮನಕ್ಕೆ ಬಂದಿರ್ತದೆ. ಅವರಿಗೆ ಗುಟ್ಟಲ್ಲಿ ಬದುಕಲಿಕ್ಕೆ ಕಷ್ಟ ಆಗಿರ್ತದೆ ಇಳಿ ವಯಸ್ಸಲ್ಲಿ. ಆ ಯೋಜನೆ ಎಲ್ಲ ಕಡೆಲ್ಲ ಆದ್ಮೇಲೆ ನಮ್ಮೆಲ್ಲ ಆಗದೆ ಇರೋದು, ಇಷ್ಟು ಒಳ್ಳೆ ವ್ಯವಸ್ಥೆ ಇರುವಂತ ನಮ್ಮ ರಾಜ್ಯದಲ್ಲಿ ಆಗದೆ ಇದ್ರೆ ಆರೋಗ್ಯ ದೃಷ್ಟಿಯಿಂದ ಸಮಸ್ಯೆ ಆಗ್ತದೆ.
ಓಕೆ, ಮಂತ್ರಿಗಳೇ,
ಸನ್ಮಾನ್ಯ ಸಚಿವರು ಏನು ಉತ್ತರ ಹೇಳ್ತಾರೋ ನೋಡು.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಒಂದು ಮಹತ್ವವಾಗಿರ್ತಕ್ಕಂಥ ವಿಷಯವನ್ನ ಸದನದ ಗಮನ ಸೆಳೆದಿದ್ದಾರೆ. ನಾವು ಉತ್ತರದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ age group of seventy and above cases expenditure ಸಮರಿಯನ್ನು ಕೊಟ್ಟಿದ್ದೀವಿ. ಶೀಘ್ರದಲ್ಲಿ ಜಾರಿಗೊಳಿಸ್ತಕ್ಕಂಥ ಒಂದು ಭರವಸೆಯನ್ನ ನಾನು ಮಾನ್ಯ ಸದಸ್ಯರಿಗೆ ಕೊಡ್ತೇನೆ.
ಅಧ್ಯಕ್ಷರು ಅವ್ರು ಹೇಳಿರುವುದು ಆ ಸಮ್ಮರಿ ಕೊಟ್ಟದ್ದು only A P L card ಇರುವವರದ್ದು ಮಾತ್ರ. ಅದು ನಾನು ನೋಡಿದೆ ಅದು ಉತ್ತರ. ನಾವು ಕೇಳ್ತಾ ಇರೋದು ನಿಧಾನಕ್ಕೆ ಮುಂದೊಂದು ದಿವಸ ಆರೋಗ್ಯ ಅನ್ನುವಂಥದ್ದು ಎಲ್ರಿಗೂ ಉಚಿತ ಅನ್ನುವಂಥ ದೃಷ್ಟಿ ದೇಶದಲ್ಲಿ ಇದೆ. ಅದರಲ್ಲಿ ನಾವು ಮಾತ್ರ ಹಿಂದೆ ಇರುವುದು ಒಳ್ಳೇದಲ್ಲ. ಮತ್ತೆ ತುಂಬಾ ಜನರು ನಿಮ್ಗೆ ಅಂದಾಜಿರ್ಬೋದು, ಫೋನ್ ಬರ್ತಾ ಇರ್ತದೆ.
ಅದು ಎ ಪಿ ಎಲ್ ಅಂತ ಅದು ಎಲ್ಲ ಬಂತಲ್ಲ.
ಎಸ್, ಎಲ್ಲಿ ಅಧ್ಯಕ್ಷ?
ಅದಕ್ಕೆ ನಾನು ತಾವೆಲ್ಲ ಬಿಜೆಪಿ ಪ್ರಭು ಪ್ರಭಾವಿ ನಾಯಕರಿದ್ದೀರಿ, ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿ as per the guidelines of the scheme ನಮಗೆ ನಮ್ಮ ಪಾಲನ್ನು ಕೊಡಿಸಿ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳಿದ್ದೆಲ್ಲವನ್ನ ಮಾಡ್ತೀವಿ ನಾವು.
ಅಧ್ಯಕ್ಷರೇ, ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈ ಪ್ರಶ್ನೆ ಕೇಳಿದ್ರು.
ಆಯ್ತು, ಅದು ಬಿಡಿ ಮಾರ, ಇಲ್ಲಿದ್ದು ನೋಡುವ ಈಗ ನಾವೆಂತ ಮಾಡೋದು ಕೇಳಿದ್ರೆ.
ರಾಜ್ಯ ಸರ್ಕಾರದವರು ಬಂದ್ರೆ ಅದನ್ನು ಮಾತುಕತೆ ಮಾಡುವ ಅಂತ ಹೇಳಿದ್ದಾರೆ.
ಓಕೆ, ಅಪ್ಪಾಜಿ ಸಿ ಎಸ್ ನಾಡಗೌಡ್ರು.
ನೀವು ರೆಡಿ ಆದ್ರೆ ತಕ್ಷಣ ಆಗ್ತದೆ.